ಸಾಹೇಬ್ರೆ ನಾ ಆಟ ದೊಡ್ಡವ ಅಲ್ರಿ ಸಾಹೇಬ್ರೆ ನಾನು ಯಾವ್ದಕ್ಕೂ ಆಕಾಂಕ್ಷಿ ಇಲ್ಲ ನಂದು ಆಕಾಂಕ್ಷಿ ಏನಂದ್ರೆ ಜನ್ರ ಕೆಲಸ ಮಾಡೋದು ಅಭಿವೃದ್ಧಿ ಮಾಡೋದು ಅದು ಬಿಟ್ಟರೆ ನಮ್ಮದು ಏನೂ ಇಲ್ಲ ನೋಡಿ ಮರೆ ಕಚ್ಚಾಡಿ ನೋಡಿರಿ ಅವ್ರಿಗೆ ಏನು ಮಾಡೋದು ಅದು ರಾಜ್ಯ ದೇಶದಾಗ ನಮ್ಮ ಪಕ್ಷ ಭಾಳ ದೊಡ್ಡದ ನ್ಯಾಷನಲ್ ಪಕ್ಷ ಅವ್ರು ಏನು ನಿರ್ಣಯ ಮಾಡ್ತಾರ ಇರೋದ್ರಪ್ಪ ನಾವು ನನ್ನ ನನ್ನ ಸಲಹೆ ಏನೂ ಇಲ್ಲ ನಾನು ಕರೆದು ಕೇಳಿದ್ರಂದ್ರೆ ಅಂದ್ರೆ ಸಲಹೆ ಹೇಳ್ತೀನಿ ಭಾಳ ಬಸ್ ಫಸ್ಟ್ ಕ್ಲಾಸ್ ಹೇಳ್ತೀನಿ ಆದರೆ ಅವ್ರು ಕರಿದಿಲ್ಲ ಬಿಡಪ್ಪ ನೀವು ಬಿಡ್ರಿ ನೀವು ಬೈಗಾರಿಸ್ರಿ ಅದು ಸುಮ್ಮ ಏ ಇಲ್ಲ ಇಲ್ಲ ಚೀ ಚೀ ಚೇ ನಾಡ್ರಿ ನಾ ನಾನು ತುಂಬ ಅಕ್ಕ ನನಗೆ ತುಂಬ ಗೊತ್ತಿದೆ ಭಾಳ ಕಾರ್ಯಕರ್ತನ ಮನಸ್ಸಿನಲ್ಲಿ ಒಂದು ನೋ ಇದೆ ಆದರೆ ಯಾರು ಏನೂ ಮಾಡಬಾರ್ದು ಅಂತ ಈಗ ಅವ್ರು ಎಂದ ಕೈ ಬಿಟ್ಟು ಹೋಗ್ತಾರೋ ಹಳ್ಳಿ ಬರ್ತಾರೋ ದೇವ್ರಿಗೆ ಗೊತ್ತು ಆ ಪರಿಸ್ಥಿತಿಯಲ್ಲಿ ನಾನು ನನ್ನ ಕಾರ್ಯಕರ್ತರು ಅದೇ ಬೇಡ್ರಪ್ಪ ಬಾರ ಅದನ್ನ ಬ್ಯಾಡ್ ನಾವು ಅಷ್ಟು ದೊಡ್ಡವರಲ್ಲ ನೋಡಿರಿ ನನಗೆ ದುಃಖ ಅನ್ನಿಸ್ತದೆ ನೀವು ಅಂತಿರಲ್ಲ ಅನುಭವ ಹೌದು ನಾನು ಸರಿಯಾಗಿ ಈ ಪಕ್ಷ ಬಳಸ್ಕೊಂಡಿಲ್ಲ ಅನ್ನೋ ದುಃಖ ನನ್ನ ಮನಸ್ಸಿನಲ್ಲಿ ಅದ ಅದನ್ನು ನಾ ಏನು ಹೇಳೋದು ಅದನ್ನು ಅವ್ರು ಬಳಸ್ಕೊಂಡಿಲ್ಲ ನಾವೇನು ಮಾಡ್ಲಿಕ್ಕಾಗ್ತದೆ ಸುಮಾರು ಐವತ್ತು ವರ್ಷ ರಾಜ್ ನಾನು ನನ್ನ ನನ್ನ ಪಕ್ಷದಲ್ಲಿ ಅತ್ಯಂತ ಹಿರಿಯ ರಾಜಕಾರಣ ನಾನು ರಾಜ್ಯದಲ್ಲಿ ಪಕ್ಷದಲ್ಲೇ ಯಡಿಯೂರಪ್ಪಣ್ಣನ ಬಿಟ್ಟರೆ ನಾನೇ ಅವ ಯಾರೂ ಇಲ್ಲ ಆದರೆ ಅಂಥ ಒಂದು ಅನುಭವಗಳನ್ನು ಹೆಗ್ಡೆಯವ್ರ ಜೊತೆ ಪಟೇಲ್ರು ಜೋಡಿ ಆಮೇಲೆ ಇವ್ರ ಜೋಡಿ ನಾವೆಲ್ಲರ ಜೋಡಿ ರಾಜಕಾರಣ ಮಾಡಿ ಅನುಭವ ಸಾಕಷ್ಟು ಇತ್ತು ಏನೂ ಉಪಯೋಗ ತೊಗೊಂಡಿಲ್ಲ ಒಂದು ನೋವ ನನ್ನ ಮನಸ್ಸಿನಲ್ಲಿದೆ ಅವ್ರು ಏನಾರ ಮಾಡ್ಕೊಳ್ಳಿ ಸೈತ್ರಿ ಅಣ್ಣರ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ನೆಗ್ಲೆಕ್ಟ್ ಮಾಡಿಲ್ಲ ಅವರು ಅವ್ರು ಯಾವುದ್ಯಾವುದೋ ಕಾರಣಕ್ಕೆ ನಾ ನೋಡಿರಿ ನಾವು ಸಂಘ ಪರಿವಾರದಿಂದ ಬಂದಿಲ್ಲ ನಾವು ಬಂದದ್ದು ರಾಮಕೃಷ್ಣ ಹೆಗ್ಡೆ ಪಟೇಲ್ರ ಆಡಳಿತದಿಂದ ನಾವು ಬಂದವರು ಮಧ್ಯೆ ಬಂದು ಸೇರಿದವರು ಅನ್ನೋದೊಂದು ಭಾವನೆ ಇರಬಹುದು ಅಂತ ಅವ್ರಿಗೆ ಅದಕ್ಕಾಗಿ ಹಂಗೆ ಮಾಡ್ತಿರ್ಬೇಕು ಅಂತ ನೋಡಿರಿ ನಾ ಯಾವುದಕ್ಕೂ ತಲೆ ಕೆಡ್ಸ್ಕೊಳಂಗಿಲ್ಲ ನಾನು ಇಂಥದ್ದು ಆಗಬೇಕು ಅನ್ನೋ ನನಗೆ ಆಶೇನೂ ಇಲ್ಲ ದೇವರ ನನಗೆ ಏನು ಕೊಡಬೇಕು ಎಲ್ಲದಕ್ಕಿಂತ ಹೆಚ್ಚಿಗೆ ಕೊಟ್ಟ ನೋಡಿರಿ ಐವತ್ತು ವರ್ಷ ನಲವತ್ತೈದು ವರ್ಷ ನಿರಂತರವಾಗಿ ರಾಜಕಾರಣದಲ್ಲಿ ನಾನು ಭಾಗಿಯಾಗಿದ್ದೀನಪ್ಪ ಈ ರಾಜ್ಯದಲ್ಲಿ ಮಂತ್ರಿ ಆಗಿದ್ದೀನಿ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದೀನಿ ರಾಜ್ಯದಲ್ಲಿ ಮಂತ್ರಿ ಆಗಿದ್ದೀನಿ ಸಾಕಷ್ಟು ಸಲ ನೋಡಿರಿ ಹೋಗಿ ಈ ಊರಲ್ಲ ಬೇರೆ ಊರಿಗೆ ಹೋಗಿ ಅಲ್ಲಿ ಮೂರು ಸಲ ಚುನಾವಣೆ ಮಾಡಿದ್ರು ಮೂರು ಸಲ ಬೇರೆ ಬೇರೆ ಪಕ್ಷದಿಂದ ಜನ ಓಟ್ ಹಾಕಿದ್ರು ಸುಮ್ಮನೆ ಹಾಕ್ತಾರ ಹೇಳ್ರಿ ನೋಡಿ ನಾನು ಅದು ಏನಪ್ಪ ಯಾಕೋ ಇದು ಹಿಂಗೆ ನಡೆದ ನಡೀಲಿ ನಮ್ಗೆ ಏನಾಗಬೇಕು ನನಗಂತೂ ಯಾವುದೂ ಆಶೆ ಏನಿಲ್ಲ ಆಯಿತು ಕೊಟ್ಟರೆ ಜೈ ಅನ್ನೋದು ಕೊಟ್ಟಿಲ್ಲ ಅಂದರೆ ಇಲ್ಲ ಅನ್ನೋದ್ರೆ ಅಷ್ಟೇ ನಮ್ಮದು ನಾವು ಬೇಕು ಅಂತೇಳಿ ಮೈ ಮೇಲೆ ಬಿದ್ದು ಆಮೇಲೆ ನಂದೊಂದು ಸ್ವಭಾವ ಏನು ಅಂತಂದ್ರೆ ನಾ ಯಾರು ಹಿಂದೂ ಅಡ್ಡಾಡೋದಿಲ್ಲ ಯಾರು ಚುಂಗ ಹಿಡ್ಯೋದಿಲ್ಲ ಅದನ್ನು ಯಾರೂ ನನ್ನ ನನ್ನ ಜೀವನ್ದಾಗ ಅದು ಯಾಕಂದ್ರೆ ನನಗೆ ಸ್ವಾಭಿಮಾನ ಅದ ನಾನು ಯಾರ ಹಿಂದೂ ಹೋಗೋದು ದಿನ ಅವ್ರ ಮನೆ ಮುಂದೆ ನಿಂದಿರೋದು ನಮಸ್ಕಾರ ಹೊಡೆಯೋದು ಅಂಗಿ ಹಿಡ್ಯೋದು ಅಂತ ನಾನು ಜೀವನದಾಗೂ ಮಾಡಿಲ್ಲ ನಾನು ಮಾಡೋದು ಇಲ್ಲ ನನಗೆ ಅವ್ರು ಕ್ವಾಟ್ರು ಅಟ್ಟೇದ ಬಿಟ್ಟರು ಅಟ್ಟೇದ ನನಗೇನು ಅವಶ್ಯಕತೆ ಇಲ್ಲ ರೈಟ್ ರೀ ಥ್ಯಾಂಕ್ಸ್ ರೀ